ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿಣಿ ಸಭೆ ಅದು ಸುಳ್ಯದಲ್ಲಿ ನಡೆದಿದೆ.
ಹ್ಞೂ
ಸಾಧಾರಣವಾಗಿ ಈ ಕಾರ್ಯಕಾರಿಣಿ ಸಭೆ ನಡೆಯುವಂಥದ್ದು ಜಿಲ್ಲಾ ಕೇಂದ್ರಗಳಲ್ಲಿ, ಮಂಗಳೂರಲ್ಲಿ ನಡೀತಾ ಇತ್ತು. ಈ ಬಾರಿ ಇದು ಸುಳ್ಯಕ್ಕೂ ಬಂದಿದೆ, ಬೇರೆ ತಾಲೂಕುಗಳಲ್ಲಿ ಕೂಡ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ಈ ಬಗ್ಗೆ ಮಾಹಿತಿ ಸರ್?
ಆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಈ ಸರಿ ತೀರ್ಮಾನ ಮಾಡಿರುವಂಥದ್ದು ತಿಂಗಳ ಸಭೆಯನ್ನು ನಾವು ಆಯಾ ತಾಲೂಕುಗಳಲ್ಲಿ ಹೋಗಿ ಮಾಡುವ ಅನ್ನುವಂಥದ್ದು. ಹಾಗೆ ಹಿಂದಿನ ಬಾರಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳ ಹಿಂದೆ ಒಮ್ಮೆ ಇಲ್ಲಿ ನಡೀತು, ಉಜಿರೆಯಲ್ಲಿ ನಡೀತು. ಆಮೇಲೆ ಎರಡು ತಿಂಗಳ ಹಿಂದೆ ಪುತ್ತೂರಲ್ಲಿ ನಡೀತು. ಈ ಸರ್ತಿ ಸುಳ್ಯದಲ್ಲಿ ನಡೀತು. ಮುಂದಿನ ತಿಂಗಳ ಸಭೆ ಡಿಸೆಂಬರ್ ನಡೀಲಿಕ್ಕಿದೆ. ಅದು ಈಗ ಉಜಿರೆಯಲ್ಲಿ ಅಥವಾ ಮಂಗಳೂರಲ್ಲಿ ಅಂತೇಳಿ ತೀರ್ಮಾನ ಆಗಬೇಕಷ್ಟೇ. ಈ ರೀತಿ ಸಭೆ ಎಲ್ಲ ಅಲ್ಲಿಂದ ತುಂಬ ಜನ, ಸುಮಾರು ಐದು ತಾಲೂಕು ಅಧ್ಯಕ್ಷರುಗಳು ಇಲ್ಲಿ ಬಂದಿದ್ದರು. ಮತ್ತು ಜಿಲ್ಲಾ ಕಮಿಟಿಯ ಅಧ್ಯಕ್ಷರು ಹೇಗೆ ಬರಬೇಕಲ್ಲ, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಗೌರವ ಕಾರ್ಯದರ್ಶಿಗಳು, ಖಜಾಂಚಿಗಳು, ಹೀಗೆ ಯಾರೆಲ್ಲ ಇದ್ದಾರೆ ಬಹುತೇಕರು ಇಲ್ಲಿ ಬಂದಿದ್ದರು, ಸಭೆಗೆ ಬಂದಿದ್ದರು. ಒಳ್ಳೆಯ ರೀತಿಯ ಸಭೆ ನಡೀತು.
ತಾವು ಕೂಡ ಇದರ ಗೌರವ ಸದಸ್ಯರು ಕೂಡ ಅಲ್ವಾ?
ನಾನು ಅದರ ಜಿಲ್ಲಾ ಕಮಿಟಿಯಲ್ಲಿ ಸದಸ್ಯನಾಗಿ ನಾನಿದ್ದೇನೆ. ಆದರೆ ಆದಿತ್ಯವಾರ ದಿವಸ ಆದ್ದರಿಂದಾಗಿ ಹೆಚ್ಚು ಹೊತ್ತು ನನಗೆ ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಈ ಪೇಪರ್ನ ಒತ್ತಡದಿಂದಾಗಿ. ಕಾರ್ಯಕ್ರಮ ಒಳ್ಳೆ ರೀತಿಯ ತುಂಬ ಚರ್ಚೆಗಳು ನಡೆದಿದೆ. ಆದರೆ ಬಹಳ ಮುಖ್ಯವಾಗಿ ಚರ್ಚೆ ನಡೆದಿರುವಂಥದ್ದು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಜೇಶ್ ಅವರು ಕೂಡ ಈ ಸಭೆಗೆ ಬಂದಿದ್ದರು.
ಹ್ಞೂ
ಅವರು ಪದನಿಮಿತ್ತ ಸದಸ್ಯರು ಕೂಡ ಜಿಲ್ಲಾ ಕಮಿಟಿಗೆ ಅವರು ಬಂದಿದ್ದರು.
ಹ್ಞೂ
ಈಗ ಇಲ್ಲಿ ಸುವರ್ಣ ಕರ್ನಾಟಕ ಕಾರ್ಯಕ್ರಮ ಇದೆಯಲ್ಲ, ಈ ಕಾರ್ಯಕ್ರಮದ ಸಮಾರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಥಯಾತ್ರೆ ಬರುವಂಥ ಇದೆ.
ಹ್ಞೂ ಹ್ಞೂ
ಅದರ ಒಟ್ಟಿಗೆ ಮಂಡ್ಯದಲ್ಲಿ ನಡೆಯಲಿಕ್ಕಿರುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಥಯಾತ್ರೆ ಬರಲಿಕ್ಕಿದೆ.
ಸ್ವತಃ ಇದೀಗ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಪ್ರೊಫೆಸರ್ ಎಂ ಪಿ ಶ್ರೀನಾಥ್ ಅವರು ನಮ್ಮ ಜೊತೆಗಿದ್ದಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹರೀಶ್ ಬಂಟ್ವಾಳ್ ಅವರಿದ್ದಾರೆ, ಮಾತಾಡಿ ಸರ್.
ಸರ್ ನಮಸ್ತೆ.
ಹಾಂ,
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಮೊನ್ನೆ ಆದಿತ್ಯವಾರ ದಿವಸ ನೀವೆಲ್ಲರೂ ಸುಳ್ಯಕ್ಕೆ ಬಂದಿದ್ರಿ.
ಹೌದು
ಇಡೀ ಜಿಲ್ಲಾ ಸಾಹಿತ್ಯ ಪರಿಷತ್ತನ್ನು ಸುಳ್ಯಕ್ಕೆ ಕರೆತಂದಿದ್ರಿ.
ಹೌದು
ಒಳ್ಳೆ ರೀತಿ ಚರ್ಚೆಗಳು ನಡೆದಿದೆ. ಸುಳ್ಯದಲ್ಲಿ ಅವರು ಕೂಡ ಒಳ್ಳೆಯ ಆತಿಥ್ಯ ಕೊಟ್ಟಿದ್ದಾರೆ ಅಂತ ನಾವಂತೂ ಭಾವಿಸ್ತೇವೆ.
ಹೌದು ಹೌದು, ಒಳ್ಳೆಯದು ಕೊಟ್ಟಿದ್ದಾರೆ.
ಹೇಗೆ ನಿಮ್ಮ ಅನುಭವ ಹೇಳಿ ಸರ್, ಮೊನ್ನೆ ಹೇಗೆ ಆಯಿತು? ಎಲ್ಲ ತಾಲೂಕುಗಳಲ್ಲಿ ಮಾಡಬೇಕು ಅಂತ ಇದ್ದೀರಿ, ಹೇಗೆ ಹೇಗೆ ಅಂತ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ.
ಹೌದು, Sullia ನಾವು ಮೊನ್ನೆ ನಮ್ಮ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸಭೆ ಬಹಳ ಒಳ್ಳೆಯದಾಗಿ ಅಲ್ಲಿ ನಡೆದಿತ್ತು.
ಹ್ಞೂ ಹ್ಞೂ
ಬಹಳ ಮುಖ್ಯವಾಗಿ ನಮಗೆ ಅಲ್ಲಿ ನೀಡಿದ ಆತಿಥ್ಯ ಬಹಳ ಸಂತೋಷ ಆಗಿದೆ ಎಲ್ರಿಗೂ ಕೂಡ.
ಹ್ಞೂ
ಅದನ್ನು ಮೂರು ರೀತಿ ಕಾರ್ಯಕ್ರಮ, ಒಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ನಮಗೆ ನಮ್ಮ ಕಾರ್ಯಕಾರಿ ಸಮಿತಿಯ ಸಭೆ.
ಹ್ಞೂ
ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಊಟದ ವ್ಯವಸ್ಥೆ ಅಂತೇಳಿ, ಅದು ಒಂದು ಇಪ್ಪತ್ನಾಲ್ಕು ಬಗೆಯ ಬೇರೆ ಬೇರೆ ಬಗೆಗಳನ್ನು, ತಿಂಡಿಗಳನ್ನು ಬೇರೆ ಬೇರೆ ರೀತಿಯ ಅಲ್ಲಿ ಮನೆಯಲ್ಲಿಯೇ ಮಾಡಿ ತಂದದ್ದು.
ಹ್ಞೂ
ಆಮೇಲೆ ಎರಡು ಗಂಟೆಯಿಂದ ಎರಡು ಮುಕ್ಕಾಲು ಮೂರು ಗಂಟೆಯವರೆಗೆ ನಮ್ಮ ಕೆ ವಿ ಚಿದಾನಂದ ಅವರಿಗೆ ವಿಶೇಷ ಮೈಸೂರು ಮೆಡಿಕಲ್ ಕಾಲೇಜಿನಿಂದ ವಿಶೇಷ ಗೌರವ ಸಿಕ್ಕಿದ್ದಕ್ಕೆ ನಾವು ಇಲ್ಲಿ ಅಭಿನಂದನಾ ಕಾರ್ಯಕ್ರಮ ಇತ್ತು.
ಹ್ಞೂ ಅವರಿಗೆ ವಿಶಿಷ್ಟ ಸೇವಾ ಪುರಸ್ಕಾರ ಲಭಿಸಿತ್ತು, ಅದಕ್ಕಾಗಿ.
ಹೌದೌದು, ವಿಶಿಷ್ಟ ಸೇವಾ ಪುರಸ್ಕಾರ.
ಹ್ಞೂ
ಹಾಗೆ ಹಾಗೆ ಅದು ಮೂರು ಕಾರ್ಯಕ್ರಮ ಆಗಿತ್ತು. ಬಹಳ ಒಳ್ಳೆಯ ರೀತಿಯಲ್ಲಿ ಆಯಿತು, ಬಹಳ ಸಂತೋಷ ಆಗಿದೆ ನಮಗೆಲ್ರಿಗೂ ಕೂಡ.
ಹ್ಞೂ
ಮತ್ತೆ ಆ ಸುಳ್ಯದವರು ನಮ್ಮ ಮೇಲೆ ಒಂದು ತೋರಿಸಿದ ಆ ಪ್ರೀತಿ ಬಹಳ ಮುಖ್ಯವಾಗಿ.
ಹ್ಞೂ
ನಾವು ಅಲ್ಲಿ ಆ ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಆ ಅಲ್ಲಿ ಊಟ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮಲ್ಲಿ ಬಂದು ಮಾತಾಡುದು, ಮತ್ತೆ ಅವರವರ ಅನುಭವಗಳನ್ನು ಹೇಳುವಂಥದ್ದು, ಇದೆಲ್ಲ ನಮಗೆ ಎಲ್ರಿಗೂ ಕೂಡ ನಮಗೆ ಬಹಳ ಸಂತೋಷ ಇದೆ.
ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಜಿಲ್ಲೆಯ ಬೇರೆ ಬೇರೆ ತಾಲೂಕಿಂದ ಪದಾಧಿಕಾರಿಗಳು ಬಂದಿದ್ರು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳೆಲ್ಲ, ಎಲ್ಲರ ಅಭಿಪ್ರಾಯ ಕೂಡ ಒಂದೇ ಆಗಿತ್ತು ಎಲ್ಲ.
ಹ್ಞೂ ಹ್ಞೂ ಹೌದೌದು. ಈಗ ಅದರಲ್ಲಿ ರಾಜೇಶ್ ಅವರು ಕೂಡ ಭಾಗವಹಿಸಿದ್ರು, ನಮ್ಮ ಸ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು.
ಹೌದೌದು.
ರಥಯಾತ್ರೆಯ ಬಗ್ಗೆ ಹೇಳಿದರು.
ಆ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಇಪ್ಪತ್ತೆಂಟು ತಾರೀಕಿಗೆ ಮೂಡಿಗೆರೆಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ರಥ ಬರ್ತದೆ.
ಹ್ಞೂ ಹ್ಞೂ
ಆ ದಕ್ಷಿಣ ಕನ್ನಡ ಜಿಲ್ಲೆಗೆ ರಥ ಬರುವ ಸಂದರ್ಭಗಳಲ್ಲಿ ಇಡೀ ನಮ್ಮ ಆ ಜಿಲ್ಲೆಯ ಜನರು
ಹ್ಞೂ
ಅದಕ್ಕೆ ಸಹಕಾರ ಕೊಡಬೇಕು. ಬಹಳ ಮುಖ್ಯವಾಗಿ ಅದು ಇಪ್ಪತ್ತೆಂಟು ತಾರೀಕಿಗೆ ಬರುವಾಗ ಅಲ್ಲಿ ನಮ್ಮ ಚಾರ್ಮಾಡಿ ರೂಟಿನಲ್ಲಿ ಬರುದು ಬರುದು ಅಂತೇಳಿ ಅವರು ಹೇಳಿದ್ರು.
ಹ್ಞೂ
ಆದ್ರೆ ಇವತ್ತು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಅವರು, ಅದು ಆ ಚಾರ್ಮಾಡಿಯಿಂದ ರಥಕ್ಕೆ ಅಷ್ಟು ದೊಡ್ಡ ರಥಕ್ಕೆ ಬ ಬರ್ಲಿಕ್ಕೆ ಆಗುದಿಲ್ಲ, ಅದನ್ನು ನಾವು ಸಕಲೇಶ್ಪುರದ ಮೂಲಕ ಅದು ಬರುವ ಸಾಧ್ಯತೆ ಉಂಟು.
ಹಾಂ, ಸಕಲೇಶ್ಪುರ ಬಂದರೆ ಇಲ್ಲಿ ಗುಂಡಿಯ ಕಡೆಯಿಂದಾಗಿ ಬರಬೇಕು.
ಏನಿದ್ರು ಕೂಡ ಅದು ನಾಳೆ ನಮಗೆ ಗೊತ್ತಾಗ್ತದೆ.
ಹ್ಞೂ
ಅದರ ಬಗ್ಗೆ ಎಲ್ಲಿ ಸ್ವಾಗತ ಮಾಡಬೇಕು ಅಂತೇಳಿ ನಾವು ನಾಳೆ ನಮಗೆ ತಿಳಿಸ್ತೇನೆ ಅಂತ ಇವತ್ತು ಸೂಚನೆ ಕೊಟ್ಟಿದ್ದಾರೆ.
ಆದರೆ ಇಪ್ಪತ್ತೆಂಟಕ್ಕೆ ಬರುತ್ತೆ.
ಹಾ ಬರ್ತದೆ, ಇಪ್ಪತ್ತೆಂಟಕ್ಕೆ ಬರ್ತದೆ. ಇಪ್ಪತ್ತೆಂಟಕ್ಕೆ ಬೆಳ್ತಂಗಡಿ ತಾಲೂಕು ಪ್ರವೇಶ ಆಗ್ತದೆ.
ಹ್ಞೂ
ಆ ಅಲ್ಲಿಂದ ಸೀದಾ ನಮ್ಮ ಬೆಳ್ತಂಗಡಿಯಿಂದ ಕಡಬ ಬರ್ತದೆ, ಮತ್ತೆ ಕಡಬದಿಂದ ಸುಳ್ಯ, ಸುಳ್ಯದಿಂದ ಪುತ್ತೂರು, ಪುತ್ತೂರಿಂದ ಬಂಟ್ವಾಳ, ಬಂಟ್ವಾಳದಿಂದ ಮಂಗಳೂರು, ಮಂಗಳೂರಿಂದ ಮೂಡಬಿದ್ರೆ, ಮತ್ತೆ ಆ ಕಡೆ ಕಾರ್ಕಳ, ಆ ಕಡೆ ಅದು ರಥ ಪ್ರಯಾಣ ಆಗ್ತದೆ.
ಹ್ಞೂ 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 ಮತ್ತು ಇನ್ನೊಂದು ರಥಯಾತ್ರೆ ಬರ್ತದಲ್ಲ.
ಆ ಇನ್ನೊಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ತದಲ್ವಾ,
ಹ್ಞೂ
ಅದು ನವೆಂಬರ್ ಆರು ತಾರೀಕಿನಿಂದ ಎಂಟು ತಾರೀಕಿನವರೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ, ತಾಲೂಕುಗಳಲ್ಲಿ ಪ್ರವೇಶ ಆಗ್ತದೆ ಅದ್ರದ್ದು.
ಹ್ಞೂ
ಅದನ್ನು ನಾವು ಮೂಡಬಿದ್ರೆಯಲ್ಲಿ ನಾವು ಸ್ವಾಗತ ಮಾಡ್ತೇವೆ ಎಲ್ರು.
ಹ್ಞೂ ಹ್ಞೂ
ಅದು ಮೂಡಬಿದ್ರೆಯಿಂದ ಸೀದಾ ಮಂಗಳೂರು ಬರ್ತದೆ.
ಹ್ಞೂ
ಹಾಗೆ ಮಂಗಳೂರು ಬಂದು ಮಂಗಳೂರಿಂದ ಬಂಟ್ವಾಳ, ಬಂಟ್ವಾಳದಿಂದ ಸೀದಾ ಬೆಳ್ತಂಗಡಿ, ಬೆಳ್ತಂಗಡಿಯಿಂದ ಕಡಬ, ಕಡಬದಿಂದ Sullia,
ಹ್ಞೂ
ಹೀಗೆ ಅದು ಪ್ರಯಾಣ ಆಗ್ತದೆ ಅದ್ರದ್ದು ಆ ರಥದ್ದು.
ಸುಳ್ಯದಿಂದ ಪುತ್ತೂರಾಗಿ ಮತ್ತು ಅದು ಕಾಸರಗೋಡು ಕಡೆ ಹೋಗುತ್ತೆ ಕಾಣುತ್ತೆ.
ಅದರಲ್ಲಿ ಕಾಸರಗೋಡು ಅಂತ ಸೂಚನೆ ಕೊಟ್ಟಿದ್ದಾರೆ, ಬಟ್ ಅಲ್ಲಿ ಕಾಸರಗೋಡು ಖಾಲಿ ಕಾಸರಗೋಡಿಗೆ ಹೋಗಿ ಬರ್ಲಿಕ್ಕೆ ಅದಕ್ಕೆ ಅಷ್ಟು ಸಮಯ ಉಂಟಾ ಅಂತೇಳಿ ಇನ್ನೂ ಅದರ ಬಗ್ಗೆ ಫೈನಲ್ ಆಗ್ಲಿಲ್ಲ ಅಂತ ಹೇಳಿದ್ರು.
ಹಾಂ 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 ಹ್ಞೂ
ಅಲ್ಲಿ ಸೂಚನೆ ಕೊಟ್ಟಿದ್ದಾರೆ ಕಾಸರಗೋಡು ಅಂತ.
ಹ್ಞೂ
ಅಂದ್ರೆ ಕಾಸರಗೋಡಿಗೆ ಹೋಗಿ ಬರ್ಲಿಕ್ಕೆ ಒಂದು ಎರಡು ಮೂರು ಗಂಟೆ ಆದ್ರೂ ಬೇಕು ಅದರಲ್ಲಿ,
ಹ್ಞೂ
ಹಾಗೆ ಉಂಟು ಅದರಲ್ಲಿ.
ಈಗ ಶ್ರೀನಾಥ್ ಸರ್, ಈಗ ಮೊನ್ನೆ ಸಭೆಯಲ್ಲಿ ಚರ್ಚೆಯಾದ ಪ್ರಮುಖ ವಿಷಯ ಮತ್ತೊಂದು, ಈ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಜಿಲ್ಲಾಡಳಿತ ನಡೆಸುವಂಥ ಈ ಸಾಂಸ್ಕೃತಿಕ, ಸಾಹಿತ್ಯಿಕ, ಭಾಷಿಕ ಕಾರ್ಯಕ್ರಮಗಳಲ್ಲಿ ಆದ್ಯತೆ ಸಿಗಬೇಕು ಅನ್ನುವಂಥದ್ದು.
ಹಾ ಹಾ ಹೇಳಿ ಸರ್. ಹೌದೌದು ಹೌದು, ಅದು ಬಹಳ ಮುಖ್ಯವಾಗಿ ಈಗ ಏನು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ನಾವು ಆರಂಭದಲ್ಲಿ ನಮ್ಮನ್ನು ಕೂಡ ಜಿಲ್ಲೆಯಲ್ಲಿ ನಡೆಯುವಂತ ಕಾರ್ಯಕ್ರಮಗಳಿಗೆ ಆಹ್ವಾನ ನೀಡ್ತಾ ಇರಲಿಲ್ಲ ನಾವು.
ಹ್ಞೂ ಹ್ಞೂ
ಆದ್ರೆ ಈಗ ಎರಡು ಮೂರು ಕಾರ್ಯಕ್ರಮಗಳಿಗೆ ನಮ್ಮ ನಮ್ಮನ್ನು ಕೂಡ ಆಹ್ವಾನಿಸ್ತಾರೆ ಈಗ.
ಅಲ್ ಹ್ಞೂ ಹ್ಞೂ
ಈಗ ಅದೇ ತಾಲೂಕಿನ ಅಧ್ಯಕ್ಷರನ್ನು ಕೂಡ ಪ್ರತಿ ತಾಲೂಕಿನ ಅಧ್ಯಕ್ಷರನ್ನು ಕೂಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಹಾಗೆ ತಾಲೂಕು ತಹಶೀಲ್ದಾರು
ಹ್ಞೂ
ಕರಿಬೇಕು ಅಂತೇಳಿ ಅಲ್ಲಿಯೂ ಕೂಡ ಪ್ರಸ್ತಾಪ ಆಗಿತ್ತು ಮೊನ್ನೆ ಮೀಟಿಂಗ್ನಲ್ಲಿ.
ಹ್ಞೂ ಅದನ್ನು ಜಿಲ್ಲಾಧಿಕಾರಿಗಳು ನೀವು ತಿಳಿಸಬೇಕು ಅಂತಾಗಿದೆ.
ಹಾಗೆ ಹೌದು, ಜಿಲ್ಲಾಧಿಕಾರಿಗಳಿಗೆ ನಾವು ಅದನ್ನು ನಾವು ಈಗ ಒಂದು ವಾರದ ಒಳಗಡೆ ಅವರಿಗೆ ನಾವೊಂದು ಮನವಿಯನ್ನು ಕೊಡುವವರಿದ್ದೇವೆ ಈಗ.
ಹ್ಞೂ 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 ಸರಿ ಸರ್, ಸರಿ,
ಹಾಗೆ ಹಾಗೆ.
ಧನ್ಯವಾದಗಳು ಅಧ್ಯಕ್ಷರೇ.
ಧನ್ಯವಾದಗಳು. ಜಿಲ್ಲಾ ಸಮಿತಿಯ ವಿವರಗಳನ್ನು ಕೊಟ್ಟರಿ, ಧನ್ಯವಾದಗಳು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.